ಬೆಂಗಳೂರಿನ ಆರ್.ಆರ್ ನಗರದಲ್ಲಿ ನವೆಂಬರ್ ತಿಂಗಳ 15ನೇ ತಾರೀಕಿನ ಶನಿವಾರದಂದು ಸಂಜೆ 6 ಗಂಟೆಗೆ ಆಕ್ಷನ್ ಟೆಸಾ ಕಂಪನಿಯ ವತಿಯಿಂದ ಆಕ್ಷನ್ ಟೆಸಾ ಮೆಗಾ ಮೀಟ್ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಇನ್ನು ನಮ್ಮ ವಾಹಿನಿಯೊಂದಿಗೆ ಆಕ್ಷನ್ ಟೆಸಾ ಕಂಪನಿಯ ಬ್ರಾಂಚ್ ಮ್ಯಾನೇಜರ್ ಆದಂತಹ ಗುರುರಾಜ್ ರವರು ಮಾತನಾಡಿದ್ದು, ಆಕ್ಷನ್ ಟೆಸಾ 1970ರಲ್ಲಿ ಹುಟ್ಟಿಕೊಂಡಿತು ಎಂದು ಹೇಳಿದ್ದು, ತಮ್ಮ ಪ್ರಾಡಕ್ಟ್ಗಳಾದ HDHMR ಬೋರ್ಡ್ಗಳು ಹಾಗೂ boiling water proof HDF board ಬೈಲೋ ಮತ್ತು ನವೀನವಾಗಿ ಪ್ರಾರಂಭವಾದ ಮಾಯಿಸ್ಟ್ ಮಾಯಿಶ್ಚರ್ ಉತ್ಪನ್ನದ ಕುರಿತು ಮಾತನಾಡಿದರು. ಹಾಗೂ ನಮ್ಮ ಕಂಪನಿಯು ಗುಣಮಟ್ಟದ ಉತ್ಪನ್ನಗಳನ್ನು ತಯಾರಿಸುತ್ತದೆ. ಹಾಗಾಗಿ ಜನರು ನಮ್ಮ ಕಂಪನಿಯ ಉತ್ಪನ್ನಗಳನ್ನು ನಂಬಬಹುದು ಮತ್ತು ನಂಬಿಕೆಯಿಂದ ಖರೀದಿ ಮಾಡಬಹುದು ಎಂಬ ಭರವಸೆಯನ್ನ ನೀಡಿದರು. ಇನ್ನು ಕಂಪನಿಯ ಏರಿಯಾ ಸೇಲ್ಸ್ ಮ್ಯಾನೇಜರ್ ಲತುಲ್ ದಾಸ್ ರವರು ಮಾತನಾಡಿದ್ದು, ನಾವು ಈ ರೀತಿಯ ಒಂದು ಕಾರ್ಯಕ್ರಮವನ್ನು ಕಾರ್ಪೆಂಟರ್ಗಳಿಗೆ ಹಾಗೂ ಕಾಂಟ್ರಾಕ್ಟರ್ಗಳಿಗೆ ಕೃತಜ್ಞತೆಯನ್ನು ತಿಳಿಸುವ ಸಲುವಾಗಿ ಆಯೋಜಿಸುತ್ತೇವೆ. ಜೊತೆಗೆ ಈ ರೀತಿಯ ಕಾರ್ಯಕ್ರಮಗಳಿಂದ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಗ್ರಾಹಕರಿಗೆ ನೀಡಬಹುದು ಎಂಬುದು ಈ ಕಾರ್ಯಕ್ರಮದ ಉದ್ದೇಶವಾಗಿದೆ ಎಂದು ಹೇಳಿದರು. ಇನ್ನು ಕಂಪನಿಯು ಬೆಂಗಳೂರು ಏರಿಯಾ ಸೇಲ್ಸ್ ಮ್ಯಾನೇಜರ್ ಮಂಜುನಾಥ್ ರವರು ಮಾತನಾಡಿದ್ದು, ಕಂಪನಿಯು ಲಾಭ ಮಾಡುವುದರ ಜೊತೆಗೆ ಸಮಾಜ ಸೇವೆಯನ್ನು ಕೂಡ ಮಾಡಿಕೊಂಡು ಬಂದಿದೆ. ಆರೋಗ್ಯ ಸಮಸ್ಯೆ ಇರುವಂತಹವರಿಗೆ ಉಚಿತ ಚಿಕಿತ್ಸೆ ವ್ಯವಸ್ಥೆ, ಬಡತನದಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸವನ್ನು ನೀಡುವಂತಹ ವ್ಯವಸ್ಥೆ ಹಾಗೂ ಕ್ಯಾನ್ಸರ್ ರೋಗಿಗಳಿಗೆ ಕ್ಯಾನ್ಸರ್ ಚಿಕಿತ್ಸೆ ನೀಡುವುದಕ್ಕಾಗಿ ದೆಹಲಿಯಲ್ಲಿ ಆಸ್ಪತ್ರೆ ವ್ಯವಸ್ಥೆಯನ್ನು ಕೂಡ ಮಾಡಿಸಲಾಗಿದೆ ಎಂದು ಹೇಳಿದರು. ಇನ್ನು ಕಂಪನಿಯ ಫರಾಜ್ ಹಾಗೂ ನರಸಿಂಹರವರು ಮಾತನಾಡಿದ್ದು, ಮುಂದಿನ ದಿನಗಳಲ್ಲಿ ವೈಜಾಗ್ನಲ್ಲಿ ಆಕ್ಷನ್ ಟೆಸಾ ಕಂಪನಿಯ ಪ್ರಾರಂಭದ ಕುರಿತು ತಿಳಿಸಿದರು ಮತ್ತು ಮಾಯಿಸ್ಟ್ ಮಾಯಿಶ್ಚರ್ ಉತ್ಪನ್ನದ ಕುರಿತು ಹಾಗೂ ಅದರ ಪ್ರಯೋಜನಗಳ ಬಗ್ಗೆ ಗ್ರಾಹಕರಿಗೆ ಮಾಹಿತಿ ನೀಡಿದರು. ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಮಾಯಿಸ್ಟ್ ಮಾಯಿಶ್ಚರ್ ಎಂಬ ಒಂದು ನವೀನ ತೇವಾಂಶ ನಿರೋಧಕ ಬೋರ್ಡ್ಗಳನ್ನು ಆಕ್ಷನ್ ಟೆಸಾ ಕಂಪನಿಯು ತಯಾರಿಸಿದ್ದು, ಮಾಯಿಸ್ಟ್ ಮಾಯಿಶ್ಚರ್ ಉತ್ಪನ್ನದ ಕುರಿತು ಹಾಗೂ ಅದರ ಪ್ರಯೋಜನಗಳ ಬಗ್ಗೆ ಗ್ರಾಹಕರಿಗೆ ಮಾಹಿತಿ ನೀಡಿದರು. ಇನ್ನು ಆಕ್ಷನ್ ಟೆಸಾ ಕಂಪನಿಯು ಮೊದಲ ಬಾರಿಗೆ ಪ್ಲೈವುಡ್ನ ಬದಲಿಗೆ HDHMR high density high moisture resistant board ಪರಿಚಯಿಸಿದ್ದು, HDHMR ಬೋರ್ಡ್ಗಳ ಕುರಿತು ಮಾಹಿತಿಯನ್ನ ನೀಡಿದರು ಹಾಗೂ ಆಕ್ಷನ್ ಟೆಸಾ ಕನೆಕ್ಟ್ ಆ್ಯಪ್ ಅನ್ನು ಹೇಗೆ ಮೊಬೈಲ್ ಫೋನ್ಗಳಲ್ಲಿ ಡೌನ್ಲೋಡ್ ಮಾಡಿಕೊಳ್ಳುವುದು ಹಾಗೆ ಅದರಿಂದ ಯಾವೆಲ್ಲ ರೀತಿಯ ಪ್ರಯೋಜನಗಳಿವೆ ಎಂಬ ಮಾಹಿತಿಯ ಜೊತೆಗೆ ಆಕ್ಷನ್ ಟೆಸಾ ಫ್ಯಾಕ್ಟರಿಯನ್ನ ಉತ್ತರ ಭಾರತದ ವೈಜಾಗ್ನಲ್ಲಿ ಪ್ರಾರಂಭ ಮಾಡುವ ವಿಷಯದ ಕುರಿತು ಸಹ ಮಾಹಿತಿಯನ್ನ ನೀಡಿದ್ದು, ಮುಂದಿನ ಜುಲೈ ತಿಂಗಳಲ್ಲಿ ಫ್ಯಾಕ್ಟರಿ ಪ್ರಾರಂಭ ಮಾಡುವ ಮುನ್ಸೂಚನೆಯನ್ನ ನೀಡಿದರು. ಇನ್ನು ಅತ್ಯಂತ ಅರ್ಥಪೂರ್ಣವಾಗಿ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ವರದಿ ಶೋಭಾ, ಬೆಂಗಳೂರು.
ನಮಸ್ಕಾರ, ನನ್ನ ಹೆಸರು ಗುರುರಾಜ್ ಅಂತ. ಆ್ಯಕ್ಷನ್ ಟೆಸಾದಲ್ಲಿ ಬ್ರಾಂಚ್ ಮ್ಯಾನೇಜರ್ ಆಗಿದ್ದೀನಿ, ಕರ್ನಾಟಕ ಗೋವಾಗೆ.
ಸರ್, ಏನು ಆಕ್ಷನ್ ಟಿಸಾ ಅಂತ ಏನು ಕಂಪ್ನಿ ಇದಾಗಿದೆ, ಎಷ್ಟು ವರ್ಷದಿಂದ ಇದೆ ಸರ್?
ಆ್ಯಕ್ಷನ್ ಟೆಸಾ ಒಂದು ಗ್ರೂಪು 1970ನ ಸ್ಟಾರ್ಟ್ ಮಾಡಿದ್ವಿ. N.K. Agarwal sir chairman sir. ಅದಕ್ಕೆ ಅವ್ರು ಪ್ರಾಡಕ್ಟ್ ಸ್ಟಾರ್ಟ್ ಮಾಡಿದ್ದು ಮೊದಲಿಗೆ ಆ್ಯಕ್ಷನ್ ಶೂಸ್ ಅಂತ ಬರುತ್ತೆ, ಕೇಳಿರ್ಬೋದು ಮಾರ್ಕೆಟಲ್ಲಿ. ಆ ನಂತರ ನಾವು ಸ್ಟಾರ್ಟ್ ಮಾಡಿದ್ದು ಮೈಕ್ರೋಟೆಕ್ UPS. ಅದು ಬಿಟ್ಟು ನಮಗೆ ಆಮೇಲೆ ಸ್ಟಾರ್ಟ್ ಮಾಡಿದ್ದು ನಾವು ಕೆಮಿಕಲ್ಸು. ಆಮೇಲೆ ಇದು ಬಂದು ಆ್ಯಕ್ಷನ್ ಟೆಸಾ NGR wood ಬರುತ್ತೆ. ಈ ಪ್ರಾಡಕ್ಟ್ ನಾವು ಮ್ಯಾನುಫ್ಯಾಕ್ಚರಿಂಗ್ ಸ್ಟಾರ್ಟ್ ಮಾಡಿದ್ದು ಸಿತಾರ್ಗಂಜಲ್ಲಿ, ಉತ್ತರಾಖಂಡ್ ಸ್ಟಾರ್ಟ್ ಮಾಡಿದ್ವಿ. ಈ ಪ್ರಾಡಕ್ಟ್ನ ನಿಮಗೆ ಅಪ್ಲಿಕೇಶನ್ ಸ್ಟಾರ್ಟ್ ಮಾಡಿದ್ದು ಪಾರ್ಟಿಕಲ್ ಬೋರ್ಡ್ ಇದೆ ನಿಮಗೆ, MDF, HDHM ಬಾಯ್ಲು. ಈ ಪ್ರಾಡಕ್ಟ್ನ ನಿಮಗೆ ಗ್ರಾಹಕರಿಗೆ ಏನಂದರೆ ಅವ್ರದ್ದು ಹೇಗೆ ಉಪಯೋಗ ಇದೆ, ಫರ್ನಿಚರ್ ಮಾಡ್ಬೋದು, ಇಂಟೀರಿಯರ್ ಮಾಡ್ಬೋದು, ಅದಕ್ಕೆಲ್ಲ ಯೂಸ್ ಆಗುತ್ತೆ ಈ ಪ್ರಾಡಕ್ಟ್.
ಅದು ಬಿಟ್ಟು ಬೇರೆ ಏನೇನು ಬೆನಿಫಿಟ್ಸ್ ಇದೆ ಸರ್? ಏನಕ್ಕೆ ಆಕ್ಷನ್ ಟಿಸಾ ಕಂಪ್ನಿಯಲ್ಲೇ ಚಾಯ್ಸ್ ಮಾಡ್ಕೋಬೇಕು ಗ್ರಾಹಕರು?
ನಮ್ಮದು ಆ್ಯಕ್ಷನ್ ಟೆಸಾ ಅಂತ ಗ್ರೂಪ್ದು ನಾವು ಲಾಂಚ್ ಮಾಡಿದ ಪ್ರಾಡಕ್ಟು ಎಲ್ಲ ಕ್ವಾಲಿಟಿ ಪ್ರಾಡಕ್ಟ್ ಲಾಂಚ್ ಮಾಡಿದ್ದೀವಿ. ಕ್ವಾಲಿಟಿ ಅಂದರೆ ನಮಗೆ ಒಂದು ಇಂಡಿಯಾ ಕ್ವಾಲಿಟಿ ಅಂದರೆ ಇಂಡಿಯಾದಲ್ಲಿ ನಾವು ಲಾಂಚ್ ಮಾಡಿದ ಪ್ರಾಡಕ್ಟು ಮೊದಲ ಬಾರಿಗೆ HDHMR ಅಂತ high density high moisture product launch ಮಾಡಿದ್ವಿ. ಅದು ಮೊಟ್ಟ ಮೊದಲ ಬಾರಿಗೆ ನಾವು ಇಂಡಿಯಾದಲ್ಲಿ ಲಾಂಚ್ ಮಾಡಿದ್ವಿ. ನಮ್ಮ ಉದ್ದೇಶ ಏನಂದರೆ ಪ್ಲೈವುಡ್ ಏನಿದೆಲ್ಲ ಅದೆಲ್ಲ ರೀಪ್ಲೇಸ್ಮೆಂಟ್ ಮಾಡೋ ಉದ್ದೇಶ ಇದೆ. ಯಾಕಂದರೆ ಗ್ರಾಹಕರಿಗೆ ಒಳ್ಳೆ ಗುಣಮಟ್ಟ ಪ್ರಾಡಕ್ಟನ್ನು ಅವರಿಗೆ ಮೇಕ್ ಇನ್ ಇಂಡಿಯಾ ಪ್ರಾಡಕ್ಟ್ನ ಲಾಂಚ್ ಮಾಡಿದ್ದೀವಿ. ಆ ನಂತರ ನಾವು ಇನ್ನೊಂದು ಲಾಂಚ್ ಮಾಡಿದ ಪ್ರಾಡಕ್ಟು ಕ್ವಾಲಿಟಿ ಪ್ರಾಡಕ್ಟು ಒಂದು ಬಾಯ್ಲೋ ಅಂತ, ಅದು ಬಾಯ್ಲಿಂಗ್ ವಾಟರ್ ಪ್ರೂಫ್ ಅಂತ ಕರೀತೀವಿ ನಾವು ಬಾಯ್ಲೋ ಅಂತ. ಅದು ಗ್ರಾಹಕರಿಗೆ ನೀವು ನೋಡಿರ್ಬೋದು, ಕಿಚನ್ನಲ್ಲಿ ತುಂಬ ನಿಮಗೆ ವಾಟರ್ ಸೀಪೇಜ್ ಆಗ್ತಾ ಇರುತ್ತೆ. ಅದು ತುಂಬ ಆಫ್ಟರ್ 3-4 ಇಯರ್ಸ್ ಇಶ್ಯೂ ಬರುತ್ತಲ್ವಾ, ಅದು ಈ ಪ್ರಾಡಕ್ಟ್ನ ತುಂಬ ಉಪಯೋಗ ಆಗುತ್ತೆ. ವಾಟರ್ ಪ್ರೂಫ್ ಅಂತ ನಾವು ಲಾಂಚ್ ಮಾಡಿದ್ದೀವಿ.
ಸರ್, ಇವತ್ತೇನು ಕಾರ್ಯಕ್ರಮ ಇದೆ? ಬಟ್ ಇವತ್ತು ಗ್ರಾಹಕರೆಲ್ಲ ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಏನೆಲ್ಲ ಒಂದು ಮಾಹಿತಿ ಸಿಗುತ್ತೆ ಸರ್?
ನಾವು ಈ ಪ್ರೋಗ್ರಾಮ್ ಮಾಡೋದು ಉದ್ದೇಶ ಏನಂದರೆ, ಒಂದು ನಾವು ಹೊಸ ಪ್ರಾಡಕ್ಟ್ ಲಾಂಚ್ ಮಾಡಿದ್ದೀವಿ ಮಾಯ್ಸ್ ಮಾಸ್ಟರ್ ಅಂತ. ಏನಾಗುತ್ತೆ ಮಾರ್ಕೆಟಲ್ಲಿ ನೋಡಿರ್ಬೋದು, ಪ್ಲೈವುಡ್ ತುಂಬ ಕಡಿಮೆ ಆಗ್ತಾರೆ, ಸಪ್ಲೈ ಆಗ್ತಾ ಇದೆ ಇಂಡಿಯಾದಲ್ಲಿ. ಅದ್ರ ಬದಲಾಗಿ ನಾವು ಒಂದು ಮಾಯ್ಸ್ ಮಾಸ್ಟರ್ ಲಾಂಚ್ ಮಾಡಿದ್ದೀವಿ. ಅದು ತುಂಬ ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ ಇದೆ. ಅದು ಒಂದು ಹೊಸ ಪ್ರಯತ್ನ ನಾವು ಭಾರತದಲ್ಲಿ ಮಾಡಿದ್ದೀವಿ. ಅದ್ರ ಬಗ್ಗೆ ನಾವು ಉದ್ದೇಶ, ನಾವು ಅದ್ರ ಬಗ್ಗೆ ಎಲ್ಲ ಮಾಹಿತಿ ಹೇಳ್ಕೊಡ್ತೀವಿ ಕಾರ್ಪೆಂಟ್ರಿಗೆ. ಅದು ಅಂತಲ್ಲ, ಎಲ್ಲ ಪ್ರಾಡಕ್ಟ್ ಬಗ್ಗೆ ನಾವು ಕಂಪ್ನಿ ಬಗ್ಗೆ ಅವ್ರಿಗೆ ಇನ್ಫಾರ್ಮೇಷನ್ ಕೊಡ್ತೀವಿ. ಅವ್ರಿಗೆ ಇನ್ನೊಂದು ಏನಂದರೆ ಅವ್ರಿಗೆ ಏನು ಬೆನಿಫಿಟ್ ಇದೆ, ಕಂಪ್ನಿ ಏನು ಕೊಡ್ತದಲ್ಲ, ಅದು ಇನ್ಫಾರ್ಮೇಷನ್ ನಾವು ಈ ಮೀಟಿಂಗಲ್ಲಿ ಕೊಡ್ತೀವಿ. ಇನ್ನೊಂದು ಪ್ರಾಡಕ್ಟ್ ಲಾಂಚ್ ಮಾಡಿದ್ವಿ ನಮ್ಮ ಫ್ಲೋರಿಂಗ್ ಸರ್ ಅಂತ, ಸರ್ ಫ್ಲೋರಿಂಗ್ ಬಗ್ಗೆ.
ತಮ್ಮ ಪರಿಚಯ ಮಾಡಿ.
ಹೆಸರು ನರಸಿಂಹ ಅಂತ. ನಾನು ಏರಿಯಾ ಸೇಲ್ಸ್ ಮ್ಯಾನೇಜರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇಲ್ಲಿ ಉದ್ದೇಶ ಏನಂದರೆ, ಕಾರ್ಪೆಂಟ್ರ್ ಮೀಟಿಂಗ್ ಮಾಡ್ತಾ ಇರೋ ಉದ್ದೇಶ ಬಂದುಬಿಟ್ಟು ಅವ್ರಿಗೆ ಈಗ ನಾವು ಪ್ರಾಡಕ್ಟ್, ನೀವು ಹೊಸ ಪ್ರಾಡಕ್ಟ್ ಅಂತ ಲಾಂಚ್ ಮಾಡಿದ್ದು ಮೈಸ್ ಮಾಸ್ಟರ್ ಅಂತ. ಆಮೇಲೆ ಅದನ್ನು ಸ್ವಲ್ಪ ಅವ್ರಿಗೆ ತಿಳಿಸ್ಕೊಡೋಕ್ಕೆ, ಈ ಥರ ಪ್ರಾಡಕ್ಟ್ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡೋಕ್ಕೆ ನಾವು ಈಗ ಮೀಟಿಂಗ್ ಕಂಡಕ್ಟ್ ಮಾಡಿದ್ವಿ. ಇನ್ನೊಂದು ಏನಂದರೆ, ನಾವು ಮಂತ್ಲಿ ಮಂತ್ಲಿ, ತಿಂಗಳು ತಿಂಗಳು ಒಂದೊಂದು ಮೀಟಿಂಗ್ ನಡೀತಾನೆ ಇರ್ತದೆ ಒಂದೊಂದು ಏರಿಯಾದಲ್ಲಿ. ಬಟ್ ನಮ್ಮ ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಏರಿಯಾದಲ್ಲಿ ಮಾಡ್ತಾ ಇರ್ತೀವಿ. ಸ್ವಲ್ಪ ನಮ್ಮ ಪ್ರಾಡಕ್ಟ್ ಬಗ್ಗೆ ಅವೇರ್ನೆಸ್ ಮತ್ತು ಜನಕ್ಕೆ, ಅವ್ರ ಕಾರ್ಪೆಂಟ್ರಿಗೆ ನಾವು ಡೇ ಅಂತ ಹೇಳ್ಬಿಟ್ಟು ಮಾಡ್ತೀವಿ. ಅದ್ರ ಪ್ರಕಾರ ನಾವು ಮಾಡ್ತಾ ಇರ್ತೀವಿ.
ಏನಿವತ್ತು ಗ್ರಾಹಕರು ಸುಮಾರು ಜನ ಎಲ್ಲ ಇವತ್ತೆಲ್ಲನೂ ಅವ್ರಿಗೆ ಎಷ್ಟು ಅವರ್ ಒಂದು ಟ್ರೈನಿಂಗ್ ಇರುತ್ತೆ ಮತ್ತು ನಿಮ್ಮ ಒಂದು ಏನು ಪ್ರಾಡಕ್ಟ್ ಇದೆ, ಅದ್ರದ್ದು ಡೆಮೋ ಯಾವ್ಯಾವ ರೀತಿಯಲ್ಲಿ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡ್ತೀರಾ ಸರ್?
ಆಲ್ಮೋಸ್ಟ್ ಒಂದು 2 ಅವರ್ಸ್ ಇರ್ತದೆ. ನಮ್ಮದು ಪ್ರಾಡಕ್ಟದು ಯಾವ ಥರ ಪ್ರೊಡಕ್ಷನ್ ಯಾವ ಥರ ನಡೀತದೆ ಮತ್ತು ಅದರೆಲ್ಲ ನಾವು ಎಕ್ಸ್ಪ್ಲೇನ್ ಮಾಡ್ತೀವಿ. ಮತ್ತು ಡಿನ್ನರ್ ಇರ್ತದೆ, ಗಿಫ್ಟ್ ಇರ್ತದೆ ಲಾಸ್ಟಲ್ಲಿ. ಆ ಥರ ಇವತ್ತು ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ.
ಎಷ್ಟು ವರ್ಷದಿಂದ ಮಂತ್ಲಿ ಮಂತ್ಲಿ ಒಂದು ಈ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದೀರಾ ಸರ್?
ಆಲ್ಮೋಸ್ಟು ಒಂದು ಇದು ಇನ್ ಶಾಪ್ ಕಾರ್ನ ಮೆಗಾ ಮೀಟ್ ಅಂತ ಹೇಳ್ಬಿಟ್ಟು ನಾವು ಮಾಡ್ತಾನೆ ಇದ್ದೀವಿ. ಆವಾಗಿಂದ ಒಂದು 10-15 ಕಂಪ್ನಿ ಸ್ಟಾರ್ಟ್ ಆಯ್ತಲ್ಲ, ಅವಾಗಿಂದನೇ ಮಾಡ್ತಾಯಿದ್ದೀವಿ.
ಎಲ್ಲ ಸೇರ್ಕೊಂಡು ಒಂದು ಕನ್ನಡ.
मैडम, मेरा नाम रतुल दास है और मैं साउथ बेंगलोर का हेड करता हूँ, एरिया सेल्स मैनेजर हूँ यहाँ का। और आज हम लोग ये कारपेंटर डे और कॉन्ट्रैक्टर मेगा मीट सेलिब्रेट कर रहे हैं बेंगलोर में। इसका उद्देश्य ये एक ही है कि हम कंपनी को आगे लेके जा रहे हैं इसमें और कारपेंटर्स का वैल्यू दे रहे हैं, कॉन्ट्रैक्टर्स को भी वैल्यू दे रहे हैं। इससे बेनिफिट्स क्या होता है, उन लोग को हमारे प्रोडक्ट्स के बारे में और भी नॉलेज होता है। नॉलेज लेके उसको कैसे काम करना है, प्रोडक्ट्स को कैसे यूज़ करना है, कहाँ पे यूज़ करना है, एप्लीकेशंस क्या क्या है इसका, सभी वही नॉलेज हम देते हैं। इसके साथ ही हम इन लोग के लिए थोड़ा खुशी के लिए डिनर का अरेंजमेंट भी करते हैं और ये प्रोग्राम हम सेलिब्रेट कर रहे हैं इधर में।
Okay, thank you.
ನಮಸ್ಕಾರ, ನನ್ನ ಹೆಸರು ಕಾಶಿ ಫರಾಜ್ ಅಂತ. ನಾನು ಕರ್ನಾಟಕ ಸೌತ್ಗೆ ಫುಲ್ ನಾನು ಪ್ರಾಜೆಕ್ಟ್ಸ್ ನೋಡ್ಕೊಳ್ತೀನಿ. ಸೊ ಫಸ್ಟ್ ಆಫ್ ಆಗಿ ನಾನು ಇನ್ನೊಂದು ಮಾತು ಹೇಳ್ಬೇಕು, ನಮ್ಮ ಸ್ನೇಹಿತರು ಎಲ್ಲ ಬಗ್ಗೆ ಹೇಳಿ, ಪ್ರಾಡಕ್ಟ್ ಬಗ್ಗೆ ಹೇಳಿದ್ದಾರೆ. ಇನ್ನೊಂದು ಇತ್ತೀಚೆಗೆ ನಾವು ಬಂದಿರೋದು, ಈಗ ನಾವು ರೀಸೆಂಟಾಗಿ ನಾವು ಇನ್ನೊಂದು ಫ್ಯಾಕ್ಟ್ರಿ ಬರ್ತಾ ಇದೆ, ವೈಜಾಕಲ್ಲಿ ಬರ್ತಾ ಇದೆ. ನಮ್ಮ ಚೇರ್ಮನ್ನು ಎನ್.ಕೆ. ಅಗರ್ವಾಲ್ ಅವರು ಮೊನ್ನೆ ತಾನೇ ಆಂಧ್ರ ಸಿಎಮ್ಗೆ ಹೋಗಿ ಮೀಟ್ ಮಾಡಿದ್ರು, ಚಂದ್ರಬಾಬು ನಾಯ್ಡು ಜೊತೆ ಮೀಟ್ ಮಾಡಿ ಡಿಸ್ಕಸ್ ಮಾಡಿ ಅಲ್ಲಿಂದ ಇದಕ್ಕೋಸ್ಕರ ಈಗ ನಮ್ಮ ಫ್ಯಾಕ್ಟ್ರಿ ಬರ್ತದೆ ಅಲ್ಲಿ. ಮೇ ಬಿ ಬರೋ ವರ್ಷದಲ್ಲಿ ಇದು ಫಂಕ್ಷನ್ ಸ್ಟಾರ್ಟ್ ಆಗುತ್ತೆ. ಅರೌಂಡ್ 100 ಎಕರ್ಸಲ್ಲಿ ಈ ಫ್ಯಾಕ್ಟ್ರಿ ಬರ್ತಾ ಇದೆ. ಸೊ ಅಲ್ಲೂ ನಮ್ಮ ಮ್ಯಾನುಫ್ಯಾಕ್ಚರಿಂಗು, ಸೊ ನಮ್ಮ ಸೌತ್ ಇಂಡಿಯಾಗೆ ಏನು ಟ್ರಾನ್ಸ್ಪೋರ್ಟೇಷನಲ್ಲಿ ಜಾಸ್ತಿ ಆಗ್ತಾಯಿತ್ತು ಖರ್ಚು, ನಾರ್ತಿಂದ ಬರ್ತಾಯಿತ್ತು ಅಂತ, ಅದನ್ನ ಕಮ್ಮಿ ಮಾಡೋಕ್ಕೆ ನಾವು ಗ್ರಾಹಕರಿಗೆ ಅನುಕೂಲ ಮಾಡೋಕ್ಕೋಸ್ಕರ ನಾವು ಅದನ್ನ ಇನಿಷಿಯೇಟಿವ್ ಮಾಡಿದ್ದೀವಿ. ಬರೋ ವರ್ಷದಿಂದ ಅದನ್ನು ಸ್ಟಾರ್ಟ್ ಆಗುತ್ತೆ.
ಮುಂದಿನ ದಿನಗಳಲ್ಲಿ ಏನಾದರೂ ಕರ್ನಾಟಕದಲ್ಲಿ ತಾವೆಲ್ಲ ಏನಾದರೂ ಮಾಡಬೇಕು ಅನ್ನೋದು ಏನಾದರೂ ಪ್ಲಾನಿಂಗ್ ಇದೆಯಾ ಸರ್?
ಈ ಥರ ನಮ್ಮ ಮೀಟಿಂಗು, ಈ ಥರ ಕಾರ್ಪೆಂಟರ್ ಟ್ರೈನಿಂಗು ನಾವು ತಿಂಗಳು ತಿಂಗಳಿಗೆ ಈಗ ಬೆಂಗಳೂರಲ್ಲಿ ಮಾಡ್ತಾಯಿದ್ವಿ, ನೆಕ್ಸ್ಟು ಹುಬ್ಳಿಯಲ್ಲಿ, ಆಮೇಲೆ ರಾಯಚೂರಲ್ಲಿ, ಇಡೀ ಕರ್ನಾಟಕದಲ್ಲಿ, ಇಡೀ ಇಂಡಿಯಾದಲ್ಲಿ ನಾವು ಸ್ಟೇಟ್ ಟು ಸ್ಟೇಟಲ್ಲಿ ಮಾಡ್ತಾ ಇರ್ತೀವಿ.
ಅಲ್ಲ, ಈಗ ವೈಜಾಕಲ್ಲಿ ಒಂದು ಫ್ಯಾಕ್ಟ್ರಿ ಓಪನ್ ಆಗ್ತಾ ಇದೆ ಅಂತ ಹೇಳಿದ್ರಿ.
ಕನ್ನಡದಲ್ಲೂ ಮಾಡ್ತಾಯಿದ್ವಿ. ಕನ್ನಡದ ಹಾಂ ಹಾಂ
ಓಕೆ, ಇಲ್ಲಿ ಕರ್ನಾಟಕದಲ್ಲೂ ಏನು ಫ್ಯಾಕ್ಟ್ರಿ ಕೊರತೆ ಇದೆ, ಎಷ್ಟೊಂದು ಜನ ನಿರುದ್ಯೋಗಿಗಳಿದ್ದಾರೆ.
ಹಾಂ
ಮುಂದಿನ ದಿನಗಳಲ್ಲಿ ಏನಾದರೂ ತಾವು ಕಂಪ್ನಿ ಜೊತೆ ಏನಾದರೂ ಚರ್ಚೆ ಮಾಡಿ ಕರ್ನಾಟಕದಲ್ಲೂ ಒಂದು ಬ್ರಾಂಚ್ ಮಾಡಬೇಕು ಅನ್ನೋದೇನಾದರೂ ಕಾನ್ಸೆಪ್ಟ್ ಇದೆಯಾ?
ಕನ್ನಡದಲ್ಲಿ ಆಲ್ರೆಡಿ ಬ್ರ್ಯಾಂಚ್ ಇದೆ ನಮ್ಮ ಹತ್ರ. ನಮ್ಮ ಹುಬ್ಳಿಯಲ್ಲೂ ಒಂದು ಬ್ರ್ಯಾಂಚ್ ಇದೆ. ಫ್ಯಾಕ್ಟ್ರಿಯಿಂದ ಅದು ಮ್ಯಾನೇಜ್ಮೆಂಟ್ ಡಿಸಿಷನ್ಸ್ ಇರುತ್ತೆ, ಆದರೆ ಮೇ ಬಿ ಅದು ಪ್ರೊಸೆಸಲ್ಲಿ ಇರಬಹುದು. ಈಗ ನಮಗೆ ಇತ್ತೀಚೆಗೆ ನಮ್ಗೆ ನ್ಯೂಸ್ ಬಂದಿರೋ ಪ್ರಕಾರ ಈಗ ಒಂದು ಪ್ಲ್ಯಾನ್ ಬರ್ತಾ ಇದೆ ಅಂತ ಅಲ್ಲಿ ಹೇಳಿದ್ದಾರೆ. ಮೇ ಬಿ ಅದು ಪ್ಲ್ಯಾನಲ್ಲಿ, ಆ್ಯಕ್ಷನ್ ಪ್ಲ್ಯಾನಲ್ಲಿ ಇದ್ದೇ ಇರುತ್ತೆ ಅದು.
Thank you.
ನನ್ನ ಹೆಸರು ಮಂಜುನಾಥ್, ಬೆಂಗಳೂರು ಏರಿಯಾ ಸೇಲ್ಸ್ ಮ್ಯಾನೇಜರು. ಕಂಪನಿ ಇಷ್ಟು ವರ್ಷದಿಂದ ಅರ್ನ್ ಮಾಡ್ತಾಯಿದೆ. ಅರ್ನ್ ಮಾಡಿದ್ದನ್ನು ಸಮಾಜಕ್ಕೆ ಏನಾದರೂ ಮಾಡಬೇಕು ಅಂತೇಳಿ ಸೋಷಿಯಲ್ ವರ್ಕ್ ಕೂಡ ಜಾಸ್ತಿ ಮಾಡ್ತಾಯಿದೆ. ಇತ್ತೀಚೆಗೆ ನಾವು ನೋಡಿರ್ಬೋದು, ಸುಮ್ಮ ಬಡತನದಲ್ಲಿರ್ತಾರೆ, ಆರೋಗ್ಯ ಸಮಸ್ಯೆ ಇರ್ತದೆ. ಅಂಥವ್ರಿಗೆ ಕಂಪನಿ, ಯಾವ ಕಂಪ್ನಿನೂ ಆ ಥರ ಮಾಡಲ್ಲ. ಬೆನಿಫಿಟ್ಸ್ ತೊಗೊಳುತ್ತೆ, ತಮ್ಮದೇ ಆದಂಥ ಹಣ ಗಳಿಸ್ಕೊತಾರೆ, ಬೆಳೀತಾ ಹೋಗ್ತಾರೆ. ಸೊ ನಮ್ಮ ಕಂಪ್ನಿ ಯೋಚನೆ ಏನು ಮಾಡಿದ್ದಾರೆ, ಅಜಯ್ ಅಗ್ರವಾಲ್ ನಮ್ಮ MD ಸಾರು, ಸೋಷಿಯಲ್ ವರ್ಕ್, ಸಣ್ಣ ತುಂಬ ಬಡತನದಲ್ಲಿದ್ದಾರೆ, ಅವ್ರಿಗೆ ಆರೋಗ್ಯ ಸಮಸ್ಯೆ ಇದೆ, ಅವ್ರಿಗೆ ಏನಾದ್ರು ಹಣ ಸಹಾಯ ಮಾಡೋದು, ಮೆಡಿಷನ್ ಕೊಡೋಂಥದ್ದು, ಮತ್ತು ಓದೋದಕ್ಕೆ ಎಜುಕೇಷನ್ಗೆ ಬೇಕಂಥದ್ದು ಕೊಡೋವಂಥದ್ದು. ಮತ್ತು ನಮ್ಮದು ಕ್ಯಾನ್ಸರ್ ಹಾಸ್ಪಿಟ್ಲ್ ಇದೆ, ಅಲ್ಲಿ ತುಂಬ ಕಡಿಮೆ ರೇಟಲ್ಲಿ, ಡೆಲ್ಲಿಯಲ್ಲಿದೆ ಕ್ಯಾನ್ಸರ್ ಹಾಸ್ಪಿಟ್ಲ್ ಇದೆ, ಅಲ್ಲಿ ಬಹಳ ಕಡಿಮೆ ಇದರಲ್ಲಿ ಟ್ರೀಟ್ಮೆಂಟ್ ಕೊಡ್ತಾರೆ. ಮತ್ತು ಎಜುಕೇಷನ್ ದೃಷ್ಟಿಯಿಂದ ನಮ್ಮ ಮೆಡಿಕಲ್ ಕಾಲೇಜ್ ಇದೆ. ಸೊ ಇಷ್ಟು ಸೋಷಿಯಲ್ ವರ್ಕ್ ಕೂಡ ನಮ್ಮಲ್ಲಿ ಭಾಳಷ್ಟು ಮಾಡ್ತಾ ನಡೀತಾ ಹೋಗ್ತಾ ಇದ್ದಾರೆ. ಬರೀ ಬೆನಿಫಿಟ್ ಮಾತ್ರ ತೊಗೊಂಡಿಲ್ಲ, ಸಮಾಜಕ್ಕೆ ಏನಾದ್ರು ಕೊಡಬೇಕಂದ್ರೆ ಬರೋ ಹಣದಲ್ಲಿ ಒಂದಷ್ಟು ಸೇವೆ ಮಾಡ್ತಾ ಇದ್ದಾರೆ. ಅದು
ಕಂಪ್ನಿಯಲ್ಲಿ ಕೆಲಸ ಮಾಡೋಂಥ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಏನಾದರೂ ಅನುಕೂಲ ಮಾಡ್ತಾರೆ?
ಖಂಡಿತ ಖಂಡಿತ. ಅಲ್ಲಿ ವಿದ್ಯಾಭ್ಯಾಸಕ್ಕಂದರೆ ಅವ್ರಿಗೇನಾದರೂ ತುಂಬ ಬಡತನದಲ್ಲಿದ್ದಾರೆ, ಸಮಸ್ಯೆ ಇದೆ ಅಂಥವ್ರಿಗೂ ಹಣ ಸಹಾಯ ಮಾಡ್ತಾರೆ. ಮತ್ತು ಕರ್ನಾಟಕದಲ್ಲಿ, ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲಿ ಆ ಥರ ಪ್ರಾಬ್ಲಮ್ ಇದೆ ಅವರಿಗೆ ನಾವು ಅದನ್ನು ಕಳಿಸ್ಕೊಟ್ರೆ ಅಲ್ಲಿ ಹಣದ ಸಹಾಯ ಮಾಡೋಂಥದ್ದು, ಓದಿಸೋ ಸಹಾಯ ಮಾಡೋಂಥದ್ದು, ಔಷಧಿ ಸಹಾಯ ಮಾಡೋಂಥದ್ದು ನಡೀತಾ ಇದೆ, ನಿರಂತರವಾಗಿ ನಡೀತಾ ಇದೆ. ಇನ್ನು ಮುಂದೆ ಮಾಡ್ತಾ ಇದ್ದೀವಿ. ಎಲ್ಲಿದ್ರು ನೀವು ಕೂಡ ಮಾಹಿತಿ ಕೊಟ್ಟರೆ ಕಂಪ್ನಿಗೆ ಮಾಹಿತಿ ಕೊಡ್ತೀವಿ ನಾವು. ಧನ್ಯವಾದ.
ಕಂಪ್ನಿ ವತಿಯಿಂದ ಎಲ್ಲ ಕನ್ನಡಿಗರಿಗೂ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. Thank you, thank you.